ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾ ಇವತ್ತು ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಸಿಗಂದೂರು ಹೋಗ್ಬಿಟ್ಟು ಬರೋಣ ಅಂತೇಳಿ. ಇದು ನೋಡಿ ಸಿಗಂದೂರು ಸೇತುವೆ. ನಾವು ಫಸ್ಟ್ ಟೈಮ್ ಬಂದಿರೋದು. ತುಂಬ ಚೆನ್ನಾಗಿದೆ ಪ್ಲೇಸ್ ಇಲ್ಲಿಂದ ಎಲ್ಲ ನೋಡೋದಕ್ಕೆ. ಮುಂಚೆ ಎಲ್ಲ ಲಾಂಚ್ ಇತ್ತಂತೆ, ಈಗ ಲಾಂಚ್ ಇಲ್ಲ, ವೆಹಿಕಲೆಲ್ಲ ಆರಾಮಾಗಿ ಹೋಗ್ಬೋದು. ಆ ಸೈಡಲ್ಲೆಲ್ಲ ಕೆಳಗಡೆ ಲಾಂಚಿಂದ ಹೋಗ್ಬೇಕಿತ್ತಂತೆ, ಈಗ ಎಲ್ಲ ಆರಾಮಾಗಿ ವೆಹಿಕಲಲ್ಲಿ ಹೋಗಿ ಹೋಗ್ಬೋದು. ನಾನು ಮತ್ತು ನಮ್ಮ ಯಜಮಾನ್ರು ಮತ್ತು ಮಕ್ಕಳು ಎಲ್ಲ ಹೊರಟಿದ್ವಿ. ಸಿಗಂದೂರು ಹೋಗಬೇಕು ಅಂತೇಳಿ ತುಂಬ ದಿನದಿಂದ ಅಂದ್ಕೊಂಡಿದ್ವಿ, ಹೋಗೋಕ್ಕಾಗಿರಲಿಲ್ಲ. ಈ ಸಲ ಯೋಚನೆ ಮಾಡಿದ ತಕ್ಷಣ ಹೊರಟಿದ್ದೀವಿ. ನೋಡೋಣ ಹೇಗಿದೆ ಅಂತ ಹೇಳಿ. ದೇವಸ್ಥಾನಕ್ಕೆ ಇನ್ನೇನು ಎಂಟರ್ ಆಗ್ತಾ ಇದ್ದೀವಿ, ಇನ್ನೊಂದು ಸ್ವಲ್ಪ ದೂರ ಅಷ್ಟೇ ಇರೋದು. ಎಂಟ್ರೆನ್ಸ್ ಇದು ಚೆನ್ನಾಗಿದೆ. ನೋಡೋಣ ದೇವಸ್ಥಾನ. ಇಲ್ಲಿಂದ ಇನ್ನೊಂದು ಕಿಲೋಮೀಟ್ರ್ ಅನ್ಸುತ್ತೆ ಅಷ್ಟೇ ಇರೋದು. ತುಂಬ ಸೌಂಡ್ ಇರೋದ್ರಿಂದ ನಾನು ಮ್ಯೂಟ್ ಮಾಡಿ ಹಾಕಿದ್ದೀನಿ ವಾಯ್ಸ್ ಮಾತ್ರ. ಫಸ್ಟ್ ಟೈಮ್ ಆಗಿರೋದ್ರಿಂದ ನಮಗೂ ಕೂಡ ಅಲ್ಲಿ ಹೇಗಿದೆ ಏನು ನೋಡಬೇಕು ಅಂತೇಳಿ ತುಂಬಾ ಇಂಟ್ರೆಸ್ಟ್ ಇದೆ. ತುಂಬ ದಿನದಿಂದ ಅಂದ್ಕೊಂಡಿದ್ವಿ ಹೋಗಬೇಕು ದೇವಸ್ಥಾನಕ್ಕೆ ಅಂತೇಳಿ, ಹಾಗೇ ಇರಲಿಲ್ಲ. ನಾವು ಈಗ ಬರೋದಕ್ಕಿಂತ ಸ್ವಲ್ಪ ಮುಂಚೆನೇ ಬಂದಿದ್ದರೆ ಲಾಂಚಲ್ಲಿ ಬರ್ಬೋದಿತ್ತು. ಅದು ಒಂದು ಎಕ್ಸ್ಪೀರಿಯೆನ್ಸ್ ಆಗಿರೋದು ನಮಗೆ. ಓ, ಇವತ್ತು ನೋಡಿ ಎಷ್ಟೊಂದು ವೆಹಿಕಲ್ಸ್ ಇದೆ ಇಲ್ಲಿ. ಯಾವಾಗಲೂ ಹಿಂಗೆ ಅನಿಸುತ್ತೆ, ತುಂಬಾ ವೆಹಿಕಲ್ಸ್ ಇದೆ. ನಮ್ಮ ಯಜಮಾನ್ರು ಬಂದಿದ್ದಾರೆ ತುಂಬ ಸಲ, ಹಾಗಾಗಿ ಅವ್ರು ಹೇಳಿದರು ಇನ್ನೂ ಜಾಸ್ತಿ ಇರುತ್ತೆ ಅಂತ ಹೇಳಿ. ನಾವಿದು ಸಂಡೇ ಹೋಗಿದ್ದು, ನಂಗೆ ಟೈಮ್ ಆಗಿರಲಿಲ್ಲ ಇದನ್ನು ಅಪ್ಲೋಡ್ ಮಾಡಲಿಕ್ಕೆ. ಫಸ್ಟು ನಾವು ಹೋದ ತಕ್ಷಣ ಟಿಫನ್ ತಿಂದ್ಕೊಂಡ್ವಿ. ಮಕ್ಕಳೆಲ್ಲ ಇಡ್ಲಿ ಚಟ್ನಿ ತೊಗೊಂಡ್ರು, ನಾನು ಪಲಾವ್ ತಿಂದೆ. ತಿಂದ್ಕೊಂಡು ಹೋಗೋಣ ಅಂತೇಳಿ ಬೆಳಗ್ಗೆನೇ ಐದು ಗಂಟೆಗೆ ಎದ್ದಿದ್ದಲ್ವ, ಹಾಗಾಗಿ ಎಲ್ಲರಿಗೂ ಹೊಟ್ಟೆ ಹಸಿವಾಗಿತ್ತು. ಬೇಗ ಬೇಗ ತಿಂದ್ಕೊಂಡು ಆಮೇಲೆ ಹೊರಟ್ವಿ. ಇದು ದೇವಸ್ಥಾನದ ಎಂಟ್ರೆನ್ಸ್ ನೋಡಿ, ಶ್ರೀ ಚೌಡೇಶ್ವರಿ ದೇವಾಲಯ. ಫಸ್ಟು ಹೋಗಿದ್ದು. ಇಲ್ಲೆಲ್ಲ ಚೆನ್ನಾಗಿತ್ತು. ಇದೆಲ್ಲ ತುಂಬ ಜನ ಬಂದಾಗ ಫುಲ್ಲು ಪ್ಲೇಸ್ ಕವರ್ ಮಾಡ್ಬೋದು ಅನಿಸುತ್ತೆ. ಅಲ್ಲಿ ನೋಡಿ ಲೈನಲ್ಲೆಲ್ಲ ಬರೋದಕ್ಕೆ ಬಿಡ್ತಾರೆ ಅನಿಸುತ್ತೆ, ಅಷ್ಟೊಂದು ಜನ ಬರಬಹುದು ಇಲ್ಲಿಗೆ. ಇವತ್ತು ಕಡಿಮೆ ಇದ್ದಾರೆ ಒಂದು ಅಂದಾಜಲ್ಲಿ.
ನಾವು ಎಲ್ಲ ಹೊರಟ್ವಿ ದೇವಸ್ಥಾನಕ್ಕೆ. ಏನು ಫ್ರೀಯಾಗಿ ಮಕ್ಕಳು ಒಂದಿನ ಹೊರಗಡೆ ಬಂದಾಗ ಅವ್ರ ಖುಷಿ ನೋಡಿ, ಅವ್ರವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಇವರಿಬ್ಬರನ್ನ ಹಿಡಿಯೋದೇ ಒಂದು ದೊಡ್ಡ ಟಾಸ್ಕ್ ಆಗಿತ್ತು ನಮಗೆ. ಒಳಗಡೆ ಎಲ್ಲ ಕ್ಯಾಮ್ರಾ ಅಲೋ ಇದೆಯೋ ಇಲ್ಲೋ ಗೊತ್ತಿಲ್ಲ, ಒಳಗಡೆ ಎಲ್ಲ ಕ್ಯಾಮ್ರಾ ಅಲೋ ಇರಲಿಲ್ಲ. ಹಾಗಾಗಿ ನಾವು ದೇವಸ್ಥಾನ ಎಲ್ಲ ನೋಡಿಕೊಂಡು ಆಚೆ ಬಂದ್ವಿ. ಹಾಗೆಯೇ ಮಕ್ಕಳು ಐಸ್ ಕ್ರೀಮ್ ಎಲ್ಲ ಕೇಳಿದ್ರು ಅಂತೇಳಿ ಕೊಡಿಸ್ಕೊಂಡು ಹೊರಟ್ವಿ. ಇನ್ನೇನು ಇಲ್ಲಿಂದ ನೆಕ್ಸ್ಟ್ ಪ್ಲೇಸಿಗೆ ಹೋಗೋಣ ಅಂತ ಹೇಳಿ ನೆಕ್ಸ್ಟ್ ಪ್ಲೇಸು ಕೊಲ್ಲೂರಿಗೆ ಬಂದಿದ್ವಿ. ಅಲ್ಲಿ ಅಂತೂ ತುಂಬಾ ರಶ್ ಇತ್ತು. ಒಂದು ಒಂದೂವರೆ ಗಂಟೆವರೆಗೂ ನಾವು ಲೈನಲ್ಲಿ ನಿಂತ್ಕೊಂಡ್ವಿ. ಇಲ್ಲೂ ಕೂಡ ಕ್ಯಾಮ್ರಾ ಒಳಗಡೆ ಅಲೋ ಇಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ನಾನು ವೀಡಿಯೋಸ್ ಮಾಡಿಕೊಂಡೆ. ತುಂಬಾ ರಶ್ ಇತ್ತು. ಆಮೇಲೆ ಹೋಗಿ ನೀಟಾಗಿ ದೇವ್ರ ದರ್ಶನ ಮಾಡಲಿಕ್ಕೂ ಆಗಲಿಲ್ಲ, ತುಂಬಾ ಅವಸರ ಇತ್ತು. ಹಾಗೆಯೇ ಅಲ್ಲಿ ಸ್ವರ್ಣಮುಖಿ ರಂಗಮಂದಿರ ಅಂತೇಳಿ ಅಲ್ಲಿ ಭರತನಾಟ್ಯ ಪ್ರೋಗ್ರಾಮ್ ನಡೀತಾ ಇತ್ತು. ಅಲ್ಲೊಂದು ಅರ್ಧ ಗಂಟೆ ಪ್ರೋಗ್ರಾಮ್ ನೋಡಿದ್ವಿ, ಚೆನ್ನಾಗಿ ಇತ್ತು. ಇದಕ್ಕಿಂತ ಇದು ಮುಂಚೆ ಇನ್ನೂ ಏನೇನೋ ಪ್ರೋಗ್ರಾಮ್ಸ್ ನಡೀತಾ ಇತ್ತು. ನಾವು ಹೋಗಿರೋ ಟೈಮಲ್ಲಿ ಭರತನಾಟ್ಯ ನಡೀತಾ ಇತ್ತು. ನಾವು ಇದನ್ನೆಲ್ಲ ನೋಡಿಕೊಂಡು ಮಧ್ಯಾಹ್ನ ಊಟ ಮಾಡಿಕೊಂಡು ಹಾಗೆಯೇ ನಮ್ಮ ಮಕ್ಕಳ ಬೇಡಿಕೆಗೋಸ್ಕರ ನಾವು ಸೋಮೇಶ್ವರ ಲಾ ಇದಕ್ಕೆ ಬೀಚಿಗೆ ಬಂದ್ವಿ. ಇದು ಬೈಂದೂರು ಇರೋದು ಸೋಮೇಶ್ವರ ಬೀಚ್. ಇಲ್ಲಿ ಬಂದಮೇಲೆ ಒನ್ ಅವರ್ ಒಂದೂವರೆ ಅವರ್ವರೆಗೂ ಮಕ್ಕಳೆಲ್ಲ ನೀಟ್ ಬೀಚಲ್ಲಿ ಆಟ ಆಡಿದರು. ಅವ್ರಿಗೆ ಬರೋದಕ್ಕೆ ಮನಸ್ಸಿರಲಿಲ್ಲ, ಎಲ್ಲ ಆಟ ಆಡೋದ್ರಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ನೋಡಿ, ಇನ್ನು ಮಕ್ಕಳಿಗೆ ಹೊರಗಡೆ ಕರ್ಕೊಂಬಂದಾಗ ಅವರಿಗೆ ಖುಷಿ ಜಾಸ್ತಿ. ಅದು ಈ ಥರ ನೀರಿರೋ ಪ್ಲೇಸಿಗೆ ಬಂದರೆ ಅವ್ರನ್ನ ಹಿಡಿಯೋದು ಇನ್ನೂ ತುಂಬಾ ಕಷ್ಟ. ಅವ್ರ ಪಾಡಿಗೆ ಅವ್ರು ಆರಾಮಾಗಿ ಆಟ ಆಡ್ತಿದ್ದಾರೆ. ಎಲ್ಲ ಆಟ ಆಡಿಕೊಂಡು ನೋಡಿ ಎಷ್ಟು ಫ್ರೀಯಾಗಿದೆ, ತುಂಬ ಏನು ಗಲೀಜಿಲ್ಲ, ತುಂಬ ನೀಟಾಗಿದೆ. ಫಸ್ಟ್ ಫಸ್ಟೆಲ್ಲ ನೀರ ಹತ್ರ ಹೋಗೋಕ್ಕೆ ಹೆದರ್ಕೊಂಡ್ರು ಸ್ಟಾರ್ಟಿಂಗಲ್ಲಿ. ಆಮೇಲೆ ನೀರೊಳಗಡೆ ಎಲ್ಲ ನೀಟಾಗಿ ಹೋಗಿ ಮುಂದೆ ಆಟ ಆಡಿಕೊಂಡ್ರು. ನೋಡಿ, ಹಿಂಗೆ ಒಂದಿನ ಬಂದರೆ ಅವರಿಗೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತೆ. ಹಾಗಾಗಿ ನಾವು ಅವಾಗವಾಗ ಹೋಗ್ತಾ ಇರ್ತೀವಿ. ನೋಡಿ, ಅವಳೆಲ್ಲ ಕಪ್ಪೆ ಚಿಪ್ಪ ಆರಿಸೋದ್ರಲ್ಲಿ ಬ್ಯುಸಿ ಇದ್ದಾರೆ ಮಕ್ಕಳೆಲ್ಲ. ಆಟ ಆಡ್ರಿ ಅಂತ ಕರ್ಕೊಂಬಂದರೆ ಅಲ್ಲಿರೋ ಕಪ್ಪೆ ಚಿಪ್ಪೆಲ್ಲ ಆರಿಸಿ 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 ಸ್ಟಾಕ್ ಮಾಡ್ಕೊತಿದ್ದಾರೆ.
ಕಪ್ಪೆ ಚಿಪ್ಪು ಎಲ್ಲ.
ಎಲ್ಲ ಆರಿಸ್ಕೊಂಡು ಸ್ಟಾಕ್ ಮಾಡಿಕೊಂಡು ತಗೊಂಡೋಗೋದು ಮನೆಗೆ. ಕಪ್ಪೆ ಚಿಪ್ಪು ಆರಿಸೋದ್ರಲ್ಲಿ ಬ್ಯುಸಿ. ಆಟ ಆಡ್ರಮ್ಮ ಅಂತ ಅಂದರೆ ಕಪ್ಪೆ ಚಿಪ್ಪಲ್ಲೇ ನೋಡಿ ಕಪ್ಪೆ ಚಿಪ್ಪೆ ಆರಿಸ್ತಿದ್ದಾರೆ. ಅದಷ್ಟು ತಗೊಂಡು ತೊಗೊಂಬಂದು ಏನು ಮಾಡ್ತಾರೋ ಗೊತ್ತಿಲ್ಲ. ಹ್ಞೂ
ಮಮ್ಮಿ, ಮಮ್ಮಿ,
ಹಾಂ ಮಮ್ಮಿ, ಹೆಂಗಿತ್ತು ಮಮ್ಮಿ ಬೀಚಿಂದು?
ಮಮ್ಮಿ, ಮೀ ತಿತ್ತಾಯ.
ಚೆನ್ನಾಗಿತ್ತು. ಚೆನ್ನಾಗಿತ್ತು ಮಮ್ಮಿ.
ಚೆನ್ನಾಗಿತ್ತಾ?
No,
ಹ್ಞೂ. ಇವಾಗ ನೆಕ್ಸ್ಟು ನಾವು ಇಲ್ಲಿಂದ ಹೊರಟಿದ್ದೇನೆ ಎಲ್ಲಿಗೆ? ಮುರುಡೇಶ್ವರ. ಮುರುಡೇಶ್ವರಕ್ಕೆ ಹೋದ್ವಿ. ನೈಟ್ ಆಗಲೇ ಒಂದು ಎಂಟು ಗಂಟೆ, ಎಂಟು ಎಂಟೂವರೆ ಆಗಿತ್ತು. ನಾವು ಅಲ್ಲೇ ಒಂದು ರೂಮ್ ಮಾಡ್ಕೊಂಡಿದ್ವಿ, ಅಲ್ಲೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಹೋದ್ವಿ. ನೈಟ್ ತುಂಬಾ ಚೆನ್ನಾಗಿತ್ತು ಲೈಟಿಂಗ್ಸ್ ಎಲ್ಲ. ಅದು ಗೋಪುರಕ್ಕೆ ನಮ್ಮ ಭಾರತದ ಕಲರ್ಸ್ ಬರೋ ಥರ, ಆಮೇಲೆ ಇಂಡಿಯಾದ ಕಲರ್ಸ್, ನಮ್ಮ ಕರ್ನಾಟಕದ್ದು ಕಲರ್ಸ್ ಬರೋ ಥರ ಎಲ್ಲ ಕ ಲೈಟಿಂಗ್ಸ್ ಇತ್ತು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ನಾವು ಇದನ್ನೆಲ್ಲ ನೈಟು ಅಲ್ಲೇ ಸ್ಟೇ ಆಗಿದ್ವಿ. ನೋಡಿಕೊಂಡು ಹಾಗೇ ಬರುವಾಗ ಜೋಗ್ ಫಾಲ್ಸ್ ಹೋಗ್ಬಿಟ್ಟು ಬಂದಿದ್ದು. ನಾವು ಅಲ್ಲಿಂದ ಬರುವಾಗ ಬಳೆ ಪದ್ಮಾವತಿ ಕೂಡ ಹೋಗಿದ್ವಿ. ನಾನು ಅಲ್ಲಿದ್ದೆಲ್ಲ ಏನು ವೀಡಿಯೋಸ್ ತೊಗೊಳ್ಳಿಲ್ಲ, ಜೋಗ್ ಫಾಲ್ಸ್ದೊಂದು ತೊಗೊಂಡೆ ಸ್ವಲ್ಪ, ಚೆನ್ನಾಗಿತ್ತು. ನಾನು ಇದು ಸೆಕೆಂಡ್ ಟೈಮು ಜೋಗ್ ಫಾಲ್ಸ್ಗೆ ಹೋಗ್ತಾ ಇರೋದು. ಆಮೇಲೆ ಅಲ್ಲಿ ತುಂಬಾ ಕೆಲಸ ನಡೀತಾ ಇದೆ, ಹಾಗಾಗಿ ಸ್ವಲ್ಪ ಕೆಳಗೆಲ್ಲ ಹೋಗ್ಲಿಕ್ಕೆ ಬಿಟ್ಟಿಲ್ಲ, ಮೇಲ್ಗಡೆನೇ ಸ್ವಲ್ಪ ನೋಡಿಕೊಂಡು ಬಂದ್ವಿ. Thank you.